Hi, welcome back to my channel E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ, ಸೂರ್ಯ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡೋಕ್ಕೆ ಅಪ್ಪ ನಮ್ಮನೆ ಮುಂದೆ ನಾವು ಡ್ರೈವಿಂಗ್ ಒಂದು ಬೋರ್ಡ್ ಇಡಬೇಕು ಅಂತ ಹೇಳಿ ಹೇಳ್ತಿರ್ತಾನೆ. ಆವಾಗ ರಂಗನಾಥ ಧಾರಾಳವಾಗಿ ಇಟ್ಕೊಳ್ಳಪ್ಪ ಅಂತ ಹೇಳ್ತಾನೆ. ಆವಾಗ ರೋಹಿಣಿ, ಏನು ಮಾವ ಧಾರಾಳವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದೀರಾ, ಹಾಗೆ ಮಾಡಿದರೆ ಕಮರ್ಷಿಯಲ್ ಆಗುತ್ತೆ, ಎಲೆಕ್ಟ್ರಿಸಿಟಿ ಬಿಲ್ಲು ವಾಟರ್ ಬಿಲ್ಲು ಎಲ್ಲ ಹೆಚ್ಚಿಗೆ ಆಗುತ್ತೆ ಮಾವ ಅಂತ ಹೇಳಿದಾಗ ಶಾಂತಿ, ಹೌದೇನಮ್ಮ ರೋಹಿಣಿ ಅಂತ ಹೇಳಿ ಕೇಳ್ತಾಳೆ. ರೋಹಿಣಿ ಹ್ಞೂ ಅಂತ ಹೇಳಿದಾಗ, ರೀ ಇವನು ಸ್ಕೂಲ್ ಶುರು ಮಾಡೋಕ್ಕೆ ನನ್ನ ಮನೆನೇ ಆಗಬೇಕಾ, ಇಲ್ಲಿ ಯಾವ ಅಡ್ರೆಸ್ಸು ಇಡಬೇಕಾಗಿಲ್ಲ, ಇದು ನನ್ನ ಮನೆ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಸೂರ್ಯ, ಅಪ್ಪ ನಾವೆರಡು ದಿನಕ್ಕಷ್ಟೇ ಬೋರ್ಡ್ ಇಡೋದಪ್ಪ, ರೋಡ್ ಹೊರಗಡೆ ದೊಡ್ಡದಾಗಿದೆ, ಆಮೇಲೆ ನಾನು ಕಾರ್ ಡ್ರೈವಿಂಗನ್ನು ಹೊರಗಡೆ ರೋಡಲ್ಲೇ ಕಲಿಸ್ಕೊಡೋದು ಅಂತ ಹೇಳ್ತಾನೆ. ಹೌದು ಮಾವ ಅಂತ ಹೇಳಿ ಕಾರು ಓಡಿಸೋರು ಯಾರು ಒಳಗಡೆ ಬರಲ್ಲ ಮನೆಗೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಶಾಂತಿ, ಬೇಕಾಗಿಲ್ಲ, ಇದು ನನ್ನ ಮನೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ನನ್ನ ಹೆಸರಲ್ಲೂ ಈ ಮನೆ ಇದೆ ಅನ್ನೋದನ್ನು ಮರಿಬೇಡ ಕಣೆ, ಅವ್ರ ಕೆಲಸ ಕೆಡಿಸ್ಬೇಕು ಅಂದರೆ ದೊಡ್ಡ ಬಂಡೆ ಬೇಕಾದರೂ ತಂದು ಅಡ್ಡ ಹಾಕ್ತೀಯಲ್ಲ ನೀನು, ಕರೆಂಟ್ ಬಿಲ್ ಜಾಸ್ತಿ ಬಂದರೆ ಅವ್ನು ಕಟ್ಕೊತಾನೆ, ನಿಂಗೇನು ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಆವಾಗ ಶಾಂತಿ ಮೂತಿ ತುರುತ್ತಾಳೆ. ಹಾಗೆ ಸೂರ್ಯ, ಜೀವನದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಹೆಜ್ಜೆ ಹಾಕ್ತಾ ಇದೀಯಾ, ನೀನು ತಗೊಂಡಿಡೋ ನಿರ್ಧಾರ ಸರಿಯಾಗಿದೆ, ನಾನು ನಿನ್ನ ಜೊತೆ ಇರ್ತೇನೆ ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಆವಾಗ ಶಾಂತಿ, ಅಯ್ಯೋ ರೀ, ನಾ ಹೇಳಿದ್ದನ್ನು ಕೇಳ್ತಾ ಇಲ್ವಲ್ಲ ನೀವು ಅಂತ ಹೇಳಿ ಹೇಳ್ತಾಳೆ. ನೀ ಹೇಳಿದ್ದು ನಾವು ಕೇಳಿದ್ದು ಎಲ್ಲ ಮುಗೀತು, ಈ ವಿಚಾರಕ್ಕೆ ಸಂಬಂಧಪಟ್ಟ ಈ ಡಿಸ್ಕಷನ್ನ ಇಲ್ಲಿಗೆ ನಿಲ್ಲಿಸಿಬಿಡು ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಅಲ್ಲ ಅದು ಅಂತ ಅಂದಾಗ ಏನು ಹೇಳಬೇಡ, ಇವಾಗ ಮಾತಾಡಿ ಮಾತಾಡಿ ಕೈ ಸೊಟ್ಕಾಗಿದೆ, ಇನ್ನು ಬಾಯಿನೂ ಬಾಯಿಗೆ ಲಕ್ಕ ಹೊಡೆದ್ಬಿಡುತ್ತೆ ಅಂತ ಹೇಳಿ ಹೇಳಿದಾಗ ಶ್ರುತಿ ಎಲ್ಲ ನಗೀತಾಳೆ. ಹಾಗೆ ರಂಗನಾಥ ಆಚೆ ಹೋಗ್ತಾನೆ. ಶಾಂತಿ ಇವರನ್ನೆಲ್ಲ ನೋಡಿಬಿಟ್ಟು ಗುರಾಯಿಸ್ಕೊಂಡು ರೂಮ್ ಒಳಗಡೆ ಹೋಗಿ ಡೋರ್ ಹಾಕ್ಕೊತಾಳೆ. ಆವಾಗ Ravi, congrats Surya, all the best ಅಂತ ಹೇಳ್ತಾರೆ. ರವಿ ಶ್ರುತಿ ಹೇಳಿ ಅವ್ರ ರೂಮ್ಗೆ ಅವ್ರು ಹೋಗ್ತಾರೆ. ಆವಾಗ ಸೂರ್ಯ ಮೀನಾ ನಿಂತ್ಕೊಂಡಿರ್ತಾರೆ. ಆವಾಗ ಮೀನಾ, ರೀ ಅದ್ಯಾಗೆ ಕರೆಕ್ಟಾಗಿ ನೀವು ಟೈಮ್ ನೋಡಿಕೊಂಡು ವಿಷಯ ಹೇಳಿಬಿಟ್ರಿ ಅಂದಾಗ, ನಾನು ಆವಾಗಲೇ ಹೇಳಿಲ್ವಾ ಮೀನಾ, ಯಾವಾಗ ಟೈಮ್ ನೋಡಿಕೊಂಡು ಯಾವಾಗಾದರೂ ಸರಿ ನಾವು ಬಾಣನ ಬಿಟ್ಬಿಡಬೇಕು ಅಂತ ಹೇಳಿ ಹೇಳ್ತಾನೆ. ಇವಾಗ ಇವತ್ತು ಸಕ್ಕರೆ ಕಡೆ ತಪ್ಪಿತ್ತು, ಅವ್ರೇನು ಹೇಳಿದರು ಅಪ್ಪ ಅವ್ರ ಮಾತನ್ನು ಒಪ್ಪೋದಿಲ್ಲ, ಅದಕ್ಕೆ ಹೇಳಿಬಿಟ್ಟೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ ರೀ ಒಂದು ನಿಮಿಷ ಅಂತ ಹೇಳಿ ಅವಳದ್ದು ಡೆಕೋರೇಷನ್ ದುಡ್ಡನ್ನು ತಂದು ಕೊಡ್ತಾಳೆ. ಸೂರ್ಯ ಅದನ್ನು ಜೇಬಲ್ಲಿ ಇಟ್ಕೊತಾನೆ. ಆವಾಗ ಮೀನಾ, ಏನ್ರಿ ನೀವು ನೀನೇ ಇಟ್ಕೊ ಅಂತ ಹೇಳ್ತೀರಾ ಅಂದ್ಕೊಂಡ್ರೆ ನೀವು ಇಟ್ಕೊತಿದ್ದೀರಲ್ಲ ಅಂದಾಗ, ನಾ ಈ ದುಡ್ಡನ್ನು ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾಳೆ ಹೇಳ್ತೀನಿ ಅಂತೇಳಿ ಸೂರ್ಯ ಆಚೆ ಹೋಗ್ತಾನೆ. ಮೀನಾ ನಗ್ತಾ ಅವನು ಅದನ್ನು ಖುಷಿ ಪಡ್ತಾಳೆ. ರಂಗನಾಥ್ ಕಾಫಿ ಕುಡಿತಾ ನಿಂತಿರ್ತಾನೆ. ಮನೋಜ ಕಪಾಲಭಾತಿ ಯೋಗ ಮಾಡ್ಕೊತ ಕೂತಿರ್ತಾನೆ. ರಂಗನಾಥ್, ಇವನು ಹಿಂಗೆ ತಿಂದು ಮಂಗ ಥರ ಓಡಾಡ್ತಿದ್ದಾನೆ, ಇವನು ಮಂಗನೇ ತಿಂದಿರೋ ಮೊಸಳೆ ಥರ ಉಸಿರು ಬಿಡ್ತಾ ಕೂತಿದ್ದಾನೆ ಅಂತ ಹೇಳಿ ಹೇಳ್ತಾನೆ. ಏನಾಗಿದೆಯೋ ನಿಮಗೆ ಅಂದಾಗ ಮನೋಜ, ಅಪ್ಪ ಇದು ಕಪಾಲಭಾತಿ ಅಂತ ಹೇಳ್ತಾರೆ, ಇದಕ್ಕೆ ಇದನ್ನು ಮಾಡೋದ್ರಿಂದ ಹೊಟ್ಟೆಲಿರೋ ಗ್ಯಾಸ್ಟ್ರಿಕ್ ಎಲ್ಲ ಆಚೆ ಬರುತ್ತೆ, ಇದು ಮಾಡಿದರೆ ಎರಡು ಇಡ್ಲಿ ಎರಡು ದೋಸೆ ಜೊತೆಗೆ ಒಂದು ಸ್ವಲ್ಪ ಪೊಂಗಲ್ಲು ತಿಂದುಬಿಡ್ಬೋದು ಅಂದಾಗ, ಅಯ್ಯೋ ಪರಮಾತ್ಮ, ಜನ ಬದುಕೋಕ್ಕೋಸ್ಕರ ತಿಂತಾರೆ, ಆದರೆ ನೀನೇ ತಿನ್ನೋದಕ್ಕೋಸ್ಕರನೇ ಬದುಕ್ತಾ ಇದೆಯಲ್ಲೋ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ.
ಹಾಗೆ ನಿಂದೇನಪ್ಪ ಸೂರ್ಯ ಅಂತೇಳಿ ರಂಗನಾಥ್ ಕೇಳಿದಾಗ, ಮನೆಗೆ ಯಾರೋ ಬರ್ತಾರೆಪ್ಪ ಕಾಯ್ತಾ ಇದ್ದೀನಿ ಅಂದಾಗ ಶಾಂತಿ, ಅಯ್ಯೋ ಮನೆಗೆ ಬೆಳ ಬೆಳಗ್ಗೆ ಪೊಲೀಸರು ಬರ್ತಾಯಿದ್ದಾರೋ ಪರ್ಕಿಗಳು ಬರ್ತಾರೋ ಅದು ಯಾರು ಬರ್ತಾರೋ, ಬೆಳ ಬೆಳಗ್ಗೆ ಯಾರ ದರ್ಶನ ಆಗುತ್ತೋ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಪರ್ಕಿಗಳನ್ನು ಕರೆಸುವಷ್ಟು ನೀಚ ಅಲ್ಲ ಕಣೆ ಅವನು ಅಂತ ಹೇಳಿದಾಗ ಸೂರ್ಯ, ನೀನು ಮನೋಜನ್ಗೆ ಬೈದಲ್ಲಪ್ಪ ಅದಕ್ಕೆ ಸಕ್ಕರೆ ಟಾರ್ಗೆಟ್ ಇಟ್ಟವ್ರೆ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಸುಮ್ಮ ಸುಮ್ಮನೆ ಯಾಕೆ ಮನೋಜನ್ಗೆ ಬೈಬೇಕು ಅಂತ ಹೇಳಿ ಶಾಂತಿ ಅಂದಾಗ, ಬೈಸ್ಕೊಳ್ಳೋದು ಒಂದು ಆಯಾಮ ಕಣೆ, ಅದು ವ್ಯಾಯಾಮ, ಅವನಿಗೆ ತಿಂದದ್ದು ಜೀರ್ಣ ಆಗುತ್ತೆ ಈ ಜಿಗಣೆಗೆ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಆವಾಗ ಶಾಂತಿ, ನನ್ನ ಮಗ ಜಿಗಣೆ ಆದರೆ ನಿಮ್ಮ ಮಗ ತಗಣೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಎರಡನ್ನೂ ಹೆತ್ತ ಹೊಟ್ಟೆ ನಿಂದೆ ಕಣೆ ಅಂತ ಹೇಳಿದಾಗ ಸೂರ್ಯ, ಹಾಗಂದರೆ ಸಕ್ಕರೆ ಹೊಟ್ಟೆ ಅಮೆಜಾನ್ ಫಾರೆಸ್ಟ್ ಇರಬೇಕು, ಸಕಲ ಜೀವರಾಶಿಗಳಿಗೂ ಜನ್ಮ ಕೊಟ್ಟ ಜೀವದಾತೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಯಾರೋ ಹೊರಗಿಂದ ಸೂರ್ಯ ಸರ್ ಅಂತ ಹೇಳಿ ಕರೀತಾರೆ. ಸೂರ್ಯ ಅವ್ರನ್ನ ನೋಡಿಬಿಟ್ಟು, ಬನ್ನಿ ಸರ್ ನಿಮಗೋಸ್ಕರ ಕಾದಿರುವೆ ನಿಮಗಾಗಿ ಅಂತ ಹೇಳಿ ಚೇರನ್ನು ಕೊಡ್ತಾನೆ. ಲೋ ಯಾರವರು ಅಂತೇಳಿ ಶಾಂತ ಕೇಳ್ತಾಳೆ. ಆವಾಗ ಬ್ಯಾಂಕ್ ಎಂಪ್ಲಾಯಿ ಮೀನಾ ಮಾಡೋ ಬಿಸ್ನೆಸ್ಗೆ ಒಂದು ಕರೆಂಟ್ ಅಕೌಂಟ್ ಓಪನ್ ಮಾಡ್ತಾಯಿದ್ದೇನೆ, ಅದಕ್ಕೆ cheque, A T M, passbook, bank account ಎಲ್ಲ ಬೇಡವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮನೋಜ, ಯೂಸ್ಲೆಸ್ ಹೆಂಡತಿಗೆ ಪ್ರೈಸ್ಲೆಸ್ ಗಿಫ್ಟಾ ಅಂತೇಳಿ ಕೇಳ್ತಾನೆ. ಆವಾಗ ಶ್ರುತಿ, ನಿಮಗಿಂತ ದೊಡ್ಡ ಯೂಸ್ಲೆಸ್ ಯಾರೂ ಇಲ್ಲ ಬಿಡಿ ಇಲ್ಲಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಏ ಹುಡುಗಿ, ಬರ್ತಾ ಬರ್ತಾ ದಿನೇ ದಿನೇ ಜಾಸ್ತಿ ಮಾತಾಡ್ತಾ ಇದೀಯಾ ಯಾಕೆ ಅಂತೇಳಿ ಮನೋಜ್ ಕೇಳ್ತಾನೆ. ಆವಾಗ ರವಿ, ಯಾಕಲೇ ನೀನು ಮಾತ್ರ ಎಲ್ಲರ ಬಗ್ಗೆ ಏನು ಬೇಕಾದರೂ ಮಾತಾಡ್ಬೋದು, ಆದರೆ ಯಾರೂ ನಿನ್ನ ಬಗ್ಗೆ ಮಾತಾಡಬಾರ್ದು ಅಲ್ವಾ ಅಂತ ಕೇಳ್ತಾನೆ. ಆವಾಗ ಮನೋಜ, ನಾನು ಈ ಮನೆ ದೊಡ್ಡ ಮಗ, ನಾನೊಂದು ಮಾತಂದರೆ ಎಲ್ಲರೂ ಸಹಿಸ್ಕೋಬೇಕು ಅಂತ ಹೇಳಿದಾಗ ರವಿ, ನೀನು ದೊಡ್ಡ ಮಗ ಅಲ್ಲ ದೊಡ್ಡ ಮಗ ಅಂತ ಹೇಳಿ ಹೇಳ್ತಾನೆ. ಅವಾಗ ಎಲ್ಲರೂ ನಗ್ತಾರೆ. ಆವಾಗ ಸೂರ್ಯ, ಎಲ್ಲರೂ ಸ್ವಲ್ಪ ಶಾಂತವಾಗಿರಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ ಅಂತ ಹೇಳಿ ಹೇಳ್ತಾನೆ. ಮೀನಾ ಹೆಸರಲ್ಲಿ ಅಕೌಂಟ್ ಓಪನ್ ಆಗ್ತಿದೆ, ಬ್ರಾಕೆಟಲ್ಲಿ ಫ್ಲವರ್ ಮರ್ಚೆಂಟ್ ಅದು ಅವಳ ಉದ್ಯೋಗದ ಹೆಸರು ಅಂತ ಹೇಳಿ ಹೇಳ್ತಾನೆ. ಆವಾಗ ಶ್ರುತಿ, ಸಾಲಿಡ್ ಹಸ್ಬೆಂಡ್ ಕಣ್ರಿ ಸೂರ್ಯ ನೀವು, ನಾನು ಮೊದಲು ಮದುವೆ ಆದಾಗ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ, ಹಾಗೆ ಮೀನಾ ಅವರು ತುಂಬ ನೊಂದ್ಕೊಂಡಿದ್ದಾರೆ, ಕಷ್ಟದಲ್ಲಿದ್ದಾರೆ, ಅವರಿಗೆ ಡೈವರ್ಸ್ ಕೊಡಿಸಿ ಖುಷಿಯಾಗಿರಬೇಕು ಅವ್ರನ್ನ ಅಂತೇಳಿ ಅಂದ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾಳೆ. ಆದರೆ ಇವಾಗ ಅರ್ಥ ಆಗ್ತಾ ಇದೆ, ಮುಂದಿನ ಜನ್ಮ ಅಂತ ಇದ್ದರೆ ಸೂರ್ಯ ಅವರು ಮೀನಾಗೆ ಗಂಡ ಆಗಬೇಕು ಅಂತ ಹೇಳಿ. ಹಾಗೆ ರವಿ ಹೇಳ್ತಾನೆ, ಹೌದು ನಮ್ಮ ನಮಗೆ ಅತ್ತಿಗೆ ಕೂಡ ಮೀನಾನೇ ಆಗಬೇಕು ಮುಂದಿನ ಜನ್ಮದಲ್ಲಿ ಅಂತ ಹೇಳಿ ಹೇಳ್ತಾನೆ. ಆವಾಗ ರಂಗನಾಥ, ನೀವು ಮುಂದಿನ ಜನ್ಮದಲ್ಲಿ ಬನ್ನೇರುಘಟ್ಟ ಫಾರೆಸ್ಟಲ್ಲೇ ಹುಟ್ಟಬೇಕಪ್ಪ, ಈ ಅಮೆಜಾನ್ ಫಾರೆಸ್ಟಲ್ಲಿ ಹುಟ್ಟಿದರೆ ಮುಂದಿನ ಜನ್ಮದಲ್ಲಿ ಮೀನನ್ನ ಶಾಂತಿ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿ ನಾ ಹೇಳ್ತಾನೆ.
ಆವಾಗ ಶಾಂತಿ, ಸುಮ್ಮನೆ ಇರಿರಿ ನೀವು ಅಂತೇಳಿ ಬ್ಯಾಂಕ್ ಮ್ಯಾನೇಜರ್ ಪ್ರೊಸೀಜರ್ನೆಲ್ಲ ಮುಗಿಸ್ಬಿಟ್ಟು ಇಲ್ಲೊಂದು ಸೈನ್ ಮಾಡು ಅಂತ ಹೇಳಿದಾಗ ಮೀನಾ ಸೂರ್ಯನ ಕಡೆ ನೋಡ್ತಾಳೆ. ಸೂರ್ಯ ಸನ್ನೆ ಮಾಡ್ತಾನೆ. ಮೀನಾ ಸೈನ್ ಮಾಡಿದ ಮೇಲೆ ಬ್ಯಾಂಕ್ ಎಂಪ್ಲಾಯಿ ಮೀನಾನ ಕೈಗೆ ಒಂದು A T M card, bank passbook, cheque ಎಲ್ಲ ಕೊಡ್ತಾರೆ. ಹಾಗೆ ಒಂದು ವಾರದಲ್ಲಿ ನಿಮಗೆ ಪಾನ್ ಕಾರ್ಡ್ ಬರುತ್ತೆ, ನಾಳೆನೇ ನಿಮ್ಮ ಅಕೌಂಟು ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳಿ ಹೋಗ್ತಾನೆ. ಆವಾಗ ಸೂರ್ಯ ಸರ್ಬತ್ ಕುಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಅಂತೇಳಿ ಬ್ಯಾಂಕ್ ಎಂಪ್ಲಾಯಿ ಹೋಗ್ತಾನೆ. ಮೀನಾ ಅದನ್ನು ಓಪನ್ ಮಾಡಿ ನೋಡ್ತಾಳೆ. ಮೀನಾ ಚೆಕ್ ಬುಕ್ಕನ್ನು ಇವಾಗೇ ಕೊಟ್ಟಿದ್ದಾರಲ್ಲ ಅಂತ ಹೇಳಿ ನೋಡಿ ಚೆಕ್ ಬುಕ್ಕನ್ನು ನೋಡ್ತಾ ಕಣ್ಣಲ್ಲಿ ನೀರು ತರ್ತಾಳೆ. ಆವಾಗ ಶ್ರುತಿ, ಅಯ್ಯೋ ಮೀನಾ ಅವರೇ, ಖುಷಿ ಪಡೋ ವಿಚಾರಕ್ಕೆ ನೀವು ಅಳ್ತಾ ಇದ್ದೀರಲ್ಲ ಅಂದಾಗ ರಂಗನಾಥ, ಅದು ಕಣ್ಣೀರಲ್ಲಮ್ಮ, ಆನಂದ ಬಾಷ್ಪ. ಯಾವ ಹೆಣ್ಣಿಗೆ ತನ್ನ ಗಂಡ ತನ್ನ ಹೆಂಡತಿ ಬೆಳೀಲಿ ಅಂತ ಸಹಾಯ ಮಾಡ್ತಾನೆ, ಆವಾಗ ತನ್ನ ಹೆಣ್ತನಕ್ಕೆ ಅಂತ ತಾನೇ ಬೆಳೆದೆ ಅಂತ ಹೇಳಿ ಖುಷಿ ಪಡ್ತಾರೆ ಹೆಣ್ಮಕ್ಳು. ಆವಾಗ ನಾನು ಮನುಷ್ಯಳು ಅನ್ನೋ ನಂಬಿಕೆ ಬರುತ್ತೆ. ಏನು ಆ ನಂಬಿಕೆಗೆ ಅರ್ಥ ಈ ಕಂಪನಿ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಮೀನಾ ಸಮಾಧಾನ ಮಾಡಿಕೊಂಡು, ರೀ ಚೆಕ್ ಬುಕ್ಕು ಈಗ ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಹ್ಞೂ, ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಕೊಟ್ಟಿದ್ದಾರೆ, ಮತ್ತು ಒಂದು ಮಾತನ್ನು ಹೇಳಿದ್ದಾರೆ, ಇಪ್ಪತ್ತು ಲಕ್ಷ ವರಮಾನ ಆದರೆ ಜಿ ಎಸ್ ಟಿ ಕಟ್ಟಬೇಕಂತೆ, ನೆನ್ಪಿಟ್ಕೋ, ಹಾಗೇನಿದ್ರೆ ಹಾಗೇನಾದರೂ ಇದ್ದರೆ ಹೇಳಿಬಿಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಶಾಂತಿ, ಹಾಂ ಇಪ್ಪತ್ತು ಲಕ್ಷನ ಅಷ್ಟೆಲ್ಲ ದುಡಿಮೆ ಆಗುತ್ತಾ ಅಂತ ಹೇಳಿ ಹೇಳಿದಾಗ ರಂಗನಾಥ, ಉದ್ಯೋಗ ಯಾವುದಾದ್ರೇನು ಉದ್ಧರಿಸೋ ಶ್ರೀಹರಿನೇ ಕೊಟ್ಟಾದಮೇಲೆ ಅಂತ ಹೇಳಿ ಹೇಳ್ತಾನೆ. ಮೀನಾ, ಮಾವ ಮೊದಲನೇ ಚೆಕ್ಕನ್ನು ನಿಮಗೆ ಬರೀಬೇಕು ಅಂತ ಆಸೆ ಆಗ್ತಿದೆ, ಬರೀಲ್ಲ ಅಂತೇಳಿ ಕೇಳಿದಾಗ ನಾನೇನು ಕೊಟ್ಟಿದ್ದೀನಿ ಅಂತೇಳಿ ನನಗೆ ಕೊಡ್ತೀಯಮ್ಮ ಅಂತೇಳಿ ರಂಗನಾಥ್ ಹೇಳ್ತಾನೆ. ಆವಾಗ ಶಾಂತಿ, ಏ ಮನೋಜ, ಮನೋಜನ ಹೆಸರಿಗೆ ಬರೀ, ಮನೋಜ ಅದೃಷ್ಟವಂತ, ಈ ಮನೆ ಹಿರಿ ಮಗ ಅಂತ ಹೇಳಿ ಹೇಳ್ತಾಳೆ. ಆವಾಗ ಮನೋಜ, ಬರೆಯೋದು ಬರೀತೀಯ, ಚೆಕ್ ತುಂಬಾ ಬರೀ ಅಂತ ಹೇಳಿ ಹೇಳ್ತಾನೆ. ಆವಾಗ ಏನು ಆಸೆಗಳು ಕಣೋ ನಿನಗೆ, ಬಿಟ್ಟಿ ಸಿಗುತ್ತೆ ಅಂದರೆ ಬೆಟ್ಟನೂ ಬಿಡಲ್ಲ, ಬಿಟ್ಟಿ ಟೀನೂ ಬಿಡಲ್ಲ ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ಹಾಗಾದರೆ ಮೊದಲನೇ ಚೆಕ್ಕನ್ನು ಶ್ರುತಿಗೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಶ್ರುತಿ, ಮೀನಾ ಅವರೇ ನಾವು ಕೇಳಿದ್ವಾ ಕೊಡಿ ಅಂತೇಳಿ ಅಂದಾಗ, ನಾನು ಕಷ್ಟ ಅಂತೇಳಿ ಕೇಳಿದಾಗ ಸಹಾಯ ಮಾಡಿದೀಯಾ ಶ್ರುತಿ, ಅದನ್ನು ಕೊಡಬೇಕಾಗಿರೋದು ನನ್ನ ಧರ್ಮ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಸರಿಯಾಗಿ ಹೇಳಿದೆ ಅಮ್ಮ ಅಂತ ಹೇಳಿ ಹೇಳ್ತಾನೆ. ರೋಹಿಣಿ, ಕೊಡೋದು ಕೊಡ್ತೀರಾ, ಬಡ್ಡಿ ಸೇರಿಸಿ ಕೊಡಿ ಅಂತ ಹೇಳಿ ಹೇಳಿದಾಗ ಶ್ರುತಿ, ಮೊದಲು ನೀವು ಇಸ್ಕೊಂಡಿರೋದಕ್ಕೆ ಬಡ್ಡಿ ಸೇರಿಸಿ ಕೊಡಿ, ಆಮೇಲೆ ನಾನು ಮೀನಾನ ಹತ್ರ ತೊಗೊತೀನಿ ಅಂತ ಹೇಳಿದಾಗ ಮೀನಾ ಶ್ರುತಿಗೆ ಚೆಕ್ಕನ್ನು ಬರೆದು ಕೊಟ್ಬಿಟ್ಟು thanks ಹೇಳ್ತಾಳೆ. ಹಾಗೆ ಸೆಲ್ಫಿ ತೊಗೊಳ್ಳೋಣ, ಮೊದಲನೇ ಚೆಕ್ಕು ಮೀನಾ ಕೊಡ್ತಿರೋದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದನ್ನು ನೋಡಿಬಿಟ್ಟು ರೋಹಿಣಿಗೆ ಮನೋಜನ್ಗೆ ಶಾಂತಿ ಬೈತಾಳೆ. ಅವರು ಹೋಗ್ತಾರೆ. ಹಾಗೆ ಶಾಂತಿನೂ ರೂಮ್ಗೆ ಹೋಗ್ತಾಳೆ. ರವಿ, ಶ್ರುತಿ, ಮೀನಾ, ಸೂರ್ಯ ಚೆಕ್ಕನ್ನು ಸೆಲ್ಫಿ ತೊಗೊಂಡು ಸಂಭ್ರಮಿಸ್ತಾರೆ. ಸೂರ್ಯ ಅವರಪ್ಪನ ಸ್ಕೂಲ್ ಹತ್ರ ಡ್ರಾಪ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಏನಪ್ಪ ನೀವು ಊಟ ಬಿಟ್ಟು ಕೆಲಸ ಮಾಡೋರನ್ನ ನೋಡಿದೆ, ಊಟ ಮರೆತು ಕೆಲಸ ಮಾಡೋದು ನೀನೇ ಈ ವಯಸ್ಸಲ್ಲಿ ಬೇಕಪ್ಪ, ಉಂಡು ತಿಂದು ತೇಗಿ.
ಇರೋ ವಯಸ್ಸಲ್ಲಿ ದುಡಿಮೆ ಬೇಕಾ ನಿನಗೆ? ಹೌದು ಸರಿ, ವಾರದಲ್ಲಿ ಒಂದಿನ ಬರ್ತಾಯಿದ್ದೀರಿ, ಇವಾಗೇನು ಎರಡು ದಿನ ಬರ್ತಾಯಿದ್ದೀರಾ ಅಂತ ಹೇಳಿದಾಗ ಸರಿ ನಾನು ಮಾತಾಡಲಾ ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ರಂಗನಾಥ, ನಿನಗೆ ಹೆಚ್ಚಿಗೆ ಬಾಡಿಗೆ ಬಂದೇನಾ ಹೇಳು, ನಾನು ಬಂದು ಹೇಳ್ತೇನೆ ಪ್ಯಾಸೆಂಜರ್ಸ್ಗೆ, ಇವನಿಗೆ ತುಂಬ ದುಡಿಮೆ ಇದೆ, ಸಾಕಾಗಿದೆ ದುಡ್ದು ದುಡಿದು, ಮತ್ತು ಇವನು ಕ್ಯಾಬ್ ಬಿಟ್ಟು ಬೇರೆ ಕ್ಯಾಬ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅಂದಾಗ, ಅಪ್ಪ ನೀನು ಭಲೇ ಮಾತಾಡ್ತೀಯಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತು ಈ ಕಡೆ ರೋಹಿಣಿ ಲೆಡ್ಜರ್ ಬುಕ್ಕು ಸಿಗ್ತಾ ಇಲ್ಲ, ಯಾವುದೋ ಸೆಂಟ್ರಲ್ ಗೌರ್ಮೆಂಟ್ ನೋಟಿಸ್ ಇದೆ ಇಲ್ಲ ಅಂತೇಳಿ ಮನೋಜನ ಹತ್ರ ಹೋಗ್ತಾಳೆ. ಮನೋಜ್, ಏನಿದು ಜಿ ಎಸ್ ಟಿ ಕಟ್ಟೋಕೆ ಬಂದಿದೆ, ಕಟ್ಟಿಲ್ಲಲ್ಲ ಅಂತ ಹೇಳಿದಾಗ ಮನೋಜ, ಗೌರ್ಮೆಂಟವರು ಸುಮ್ಮನೆ ಕಟ್ಟಿರ್ ಕೊಡ್ತಾರೆ, ಅವ್ರಿಗೆ ಯಾಕೆ ನಾವು ಜಿ ಎಸ್ ಟಿ ಕಟ್ಟಬೇಕು, ಮುಂದೆ ನೋಡೋಣ, ಅವ್ರು ಹೇಳಿದಾಗೆಲ್ಲ ಕೊಡೋದು ಬೇಡ, ನಮಗೆ ಇಷ್ಟ ಬಂದಾಗ ನಾವು ಕೊಡೋಣ, ನಾವು ಕಷ್ಟಪಡ್ತಾ ಇರೋದಿಲ್ಲಿ, ನಾನು ಐದು ಡಿಗ್ರಿ, ನೀನೇನು ಓದಿದ್ದೀಯಾ ಅಷ್ಟೇ ತಾನೇ ಅಂತೇಳಿ ರೋಹಿಣಿ ಬಾಯಿ ಮುಚ್ಚಿಸ್ತಾನೆ. ಅದೇ ಟೈಮ್ಗೆ ಸರಿಯಾಗಿ ಟ್ಯಾಕ್ಸ್ ಆಫೀಸರ್ಸು ಬರ್ತಾರೆ. ಏನು ಸರ್ ಏನು ಬೇಕು ಬನ್ನಿ ಅಂತ ಹೇಳಿ ಮನೋಜ ಕಸ್ಟಮರ್ಸ್ ಥರ ಅವ್ರನ್ನ ಟ್ರೀಟ್ ಮಾಡ್ತಾನೆ. ಆವಾಗ ಅವರು, ನಾವು ಟ್ಯಾಕ್ಸ್ ಆಫೀಸರ್ಸು, ನೀವು ಜಿ ಎಸ್ ಟಿ ಕಟ್ಟಿಲ್ಲಲ್ಲ, ಸರ್ಕಾರಕ್ಕೆ ಜಿ ಎಸ್ ಟಿ ಕಟ್ತಾ ಇಲ್ಲ, ನೀವು ಜಿ ಎಸ್ ಟಿ ಇಟ್ಕೊಂಡು ಮಾರ್ತಾ ಇಲ್ವಾ, ಐಟಮ್ಸ್ಗಳನ್ನು ಸರ್ಕಾರಕ್ಕೆ ಮೋಸ ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ ಬೈತಾರೆ. ಆವಾಗ ಇದನ್ನು ಸೀಸ್ ಮಾಡಿ ಅಂಗಡಿನ ಎಲ್ಲರೂ ಆಚೆ ಬನ್ನಿ ಅಂತ ಹೇಳಿ ಹೇಳಿದಾಗ ಮನೋಜ, ಹಾಗಲ್ಲ ಸರ್, ಅದು ಮರ್ತೋಗಿದೆ ಅಂತ ಹೇಳಿ ನೆಪ ಹೇಳ್ತಾನೆ. ಅದನ್ನು ಅವರು ನಂಬೋದಿಲ್ಲ. ಆವಾಗ ರೋಹಿಣಿ, ಸರ್ ನಾವು ಜಿ ಎಸ್ ಟಿ ಕಟ್ಟೋಕ್ಕೆ ಅಂತ ಇಟ್ಟಿರೋ ದುಡ್ಡನ್ನು ಮನೆ ತೊಗೊಳಕ್ಕೆ ಹೋಗಿ ಮೋಸ ಹೋದ್ವಿ ಸರ್, ಅಷ್ಟು ದುಡ್ಡನ್ನು ಕಳ್ಕೊಂಡಿದ್ದೀವಿ, ನೀವು ಇದ್ದಕ್ಕಿದ್ದ ಹಾಗೆ ಅಂಗಡಿನ ಸೀಸ್ ಮಾಡಿದರೆ ನಾವು ಬೀದಿಗೆ ಬೀಳ್ತೀವಿ ಸರ್, ಪ್ಲೀಸ್ ಹಾಗೆಲ್ಲ ಮಾಡಬೇಡಿ, ಟೈಮ್ ಕೊಡಿ ಅಂತ ಹೇಳಿ ಕೇಳ್ತಾಳೆ. ನೋಡಮ್ಮ, ನೀನು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡೀಯಾ ಅಂತೇಳಿ ನಾವು ಮೂರು ತಾಸು ಟೈಮ್ ಕೊಡ್ತೀವಿ, ನೀವು ಆರು ಲಕ್ಷ ಅಮೌಂಟ್ ಆಗಿದೆ, ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಮೂರು ಲಕ್ಷ ಅಮೌಂಟನ್ನು ಕಟ್ಟಿದರೆ ನಾವು ಇನ್ನೂ ಸ್ವಲ್ಪ ದಿನ ಕಾಲ ಅವಕಾಶ ಕೊಡ್ತೇವೆ ಅಷ್ಟು ಜಿ ಎಸ್ ಟಿ ಕಟ್ಟೋಕ್ಕೆ ಅಂತ ಹೇಳಿ ಮೂರು ತಾಸು ಬಿಟ್ಟು ಬರ್ತೀವಿ, ಅಂಗಡಿ ಏನಾದರೂ ಕ್ಲೋಸ್ ಆಗಿದ್ದರೆ ಪೊಲೀಸರವರು ಬಂದು ಸರ್ಕಾರದ ಬೀಗವನ್ನು ಹಾಕಿ ಸೀಲ್ ಒತ್ತಿ ಹೋಗ್ತಾರೆ ಅಂತ ಹೇಳಿ ಹೋಗ್ತಾರೆ. ಏನು ಮಾಡೋದು ಅಂತ ಹೇಳಿ ಪ್ಯಾನಿಕ್ ಆಗಿ ಮನೋಜ ಎಲ್ಲ ಮುಗಿದೋಯ್ತು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ. ಆವಾಗ ರೋಹಿಣಿ, ಸ್ವಲ್ಪ ಸುಮ್ಮನಿರಿ, ಬಿ ಬ್ರೇವ್ ಮನೋಜ್, ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಅವರಮ್ಮನಿಗೆ ಕಾಲ್ ಮಾಡ್ತಾಳೆ. ಇಲ್ಲಿ ಸೂರ್ಯ ಅವರಮ್ಮ ಮತ್ತು ಕೃಷ್ಣ ನೋಡಿ ಮಾತಾಡಿಸ್ತಾನೆ. ಸೂರ್ಯ ಅಂಕಲ್ ಅಂತೇಳಿ ಕೃಷ್ಣ ಮಾತಾಡ್ತಾನೆ. ಆವಾಗ ರೋಹಿಣಿ ಪದೇ ಪದೇ ಕಾಲ್ ಮಾಡ್ತಿರ್ತಾಳೆ. ಅಮ್ಮ ಕಾಲ್ ರಿಸೀವ್ ಮಾಡಿ ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ಅವರಮ್ಮ, ಇದು ಕಸ್ಟಮರ್ ಕೇರ್ದು ಅಂದಾಗ ಕಸ್ಟಮರ್ಸ್ಗೆ ಬುದ್ಧಿನೇ ಇಲ್ಲ, ಕೇರ್ ಅಂತ ಹೇಳಿರ್ತಾರೆ, ಆದರೆ ಟಾರ್ಚರೇ ಕೊಡೋದು ಅಂತೇಳಿ ಸೂರ್ಯ ಹೇಳ್ತಾನೆ. ಒಂದು ಚಾಕ್ಲೇಟ್ ಕೊಡಿಸ್ತೀನಿ ಕ್ರಿಷ್ಗೆ ಅಂತ ಹೇಳಿದಾಗ ಬೇಡ ಅವರಮ್ಮ ಬೈತಾಳೆ ಅಂತ ಅಂದಾಗ, ನಮ್ಮ ಕಡೆಯಿಂದ ಏನು ತಾನೇ ಮಾಡೋಕ್ಕಾಗುತ್ತೆ ಅಮ್ಮ, ಅಂತ ಒಂದು ಚಾಕ್ಲೇಟ್ ಆದರೂ ಕೊಡಿಸ್ತೀನಿ, ತುಂಬ ದಿನದ ಮೇಲೆ ಸಿಕ್ಕಿದ್ದಾನೆ ಅಂತ ಹೇಳಿ ಚಾಕ್ಲೇಟ್ ಕೊಡ್ಸೋಕ್ಕೆ ಕರ್ಕೊಂಡು ಹೋಗ್ತಾನೆ. ಆವಾಗ ಅವರಮ್ಮ ಫೋನ್ ರಿಸೀವ್ ಮಾಡ್ತಾಳೆ. ಏನೇ ಏನಾಯಿತು ಅಮ್ಮ, ಯಾಕೆ ಇಷ್ಟೊತ್ತು ಕಾಲ್ ರಿಸೀವ್ ಮಾಡೋಕ್ಕೆ ಅಂತ ಹೇಳಿ ರೋಹಿಣಿ ಬೈತಾಳೆ. ಆವಾಗ ರೋಹಿಣಿ, ಅಮ್ಮ ನಾನು ಕಾಲ್ ರಿಸೀವ್ ಮಾಡಿದ್ದೆ ನೀನು ಸಿಕ್ಕಾಕೊತಾ ಇದ್ದೀನಿ, ನೀನು ಸಮಸ್ಯೆ ಆಗ್ತಾಯಿತ್ತು, ಸೂರ್ಯ ನಮ್ಮನ್ನು ನೋಡಿಬಿಟ್ಟ ಅಂತ ಹೇಳಿ ಹೇಳ್ತಾಳೆ. ಹಾಗೆ ನಮಗೆ ಒಂದು ಸಮಸ್ಯೆ ಆಗಿದೆ, ನಮ್ಮ ಒಡವೆಗಳೆಲ್ಲ ಮಿಕ್ಕಿರಬೇಕಲ್ಲ, ಅವನ್ನೆಲ್ಲ ತೊಗೊಂಡು ನಾವು ಹೇಳಿರೋ ಜಾಗಕ್ಕೆ ಬಂದುಬಿಡು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thanks for watching.